ಹಾಯ್, ಪಂಚಾಮೃತ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೇನೆ. ನೀವು ಸಹ ಚೆನ್ನಾಗಿದ್ದೀರಿ ಎಂದು ನಾ ಭಾವಿಸ್ತೇನೆ. ಮತ್ತು ಎಲ್ಲ ಏನು ಸಮಾಚಾರ ಮಾರೆ ನಿಮ್ಮದು? ನಮ್ಮದು ಮಂಗಳೂರು ಕಡೆದು ಸಮಾಚಾರ ಕೇಳೋದೇ ಬೇಡ ಆಯಿತಾ. ನಮಗೆ ತುಂಬ ಮಳೆ, ಈಗ ಸಹ ನಿಮಗೆ ಕಾಣ್ಬೋದು. ಈಗ ಜಾಸ್ತಿ ವೀಡಿಯೋ ಯಾಕೆ? ಓ, ಮಳೆ ಬಂತು ಮಾರೆ, ಛತ್ರಿ ಹಿಡ್ಕೊಂಡು ಬರ್ತೇನೆ ಆಯಿತಾ. ಸಂತೆ ನನ್ನ ಮಗಳು ನಗ್ತಾ ಇದ್ದಾಳೆ ಆಯಿತಾ. ಎಂತ ಮಳೆಯ ಸುದ್ದಿ ಮಾತಾಡಲಿಕ್ಕಿಲ್ಲ, ಮಳೆ ಸೀದಾ ಬರುದೇ. ಹಾಗೆ ಸ್ವಲ್ಪ ಮಳೆ ಕಡಿಮೆ ಆಯ್ತಂತ ನಾನು ಬಂದದ್ದು. ಇಡೀ ದಿವಸ ರೈನ್ ಕೋಟ್ ಹಾಕಿ ಕೆಲಸ ಮಾಡೋದಲ್ವಾ, ನಿಮ್ಮ ಜೊತೆ ಮಾತಾಡಲಿಕ್ಕೆ ಆಗೋದಿಲ್ಲ. ಮಳೆ ಕಡಿಮೆ ಅಂತ ಹಬ್ಬ ಕ್ಯಾಮರಾ ಹಿಡ್ಕೊಂಡು ಬಂದದ್ದು ಆಯಿತಾ. ಆಗ ಮಳೆ ಸ್ಟಾರ್ಟ್ ಆಯ್ತು ನೋಡಿ, ಎಲ್ಲ ಒದ್ದೆ ಆದದ್ದು. ನಾನು ಸ್ವಲ್ಪ ನಾನು ಒದ್ದೆ ಆದರೆ ಅದು ನನಗೆ ಟೆನ್ಷನ್ ಇಲ್ಲ, ನನ್ನ ಮೊಬೈಲ್ ಹೋದರೆ ನೋಡಿ ಮಳೆ ಸಹ ನಾಟಕ ಮಾಡೋದಾಯ್ತಾ. ಕ್ಯಾಮರಾ ಹಿಡಿದ್ರೆ ಸಾಕು ಮಳೆ ಬರೋದು. ಹಾಗೆಲ್ಲ ವಿಷಯ. ನಿಮಗೆ ಕಾಣಿಸ್ತಾ ಇರ್ಬೋದಲ್ಲ, ತುಂಬ ಮಳೆ ಬರ್ತಾ ಉಂಟು ಇಲ್ಲಿ. ಅಂದರೆ ಮಳೆ ನಿಲ್ಲುವುದೇ ಇಲ್ಲ ಆಯಿತಾ, ಮಳೆ ನಿಲ್ಲುವುದೇ ಇಲ್ಲ. ಇಲ್ಲಾದರೆ ಸ್ವಲ್ಪ ಮಳೆ ಹೋಗುವಾಗೆಲ್ಲ ವೀಡಿಯೋ ಮಾಡುವ ಅಂದರೆ ಮಳೆ ನಿಲ್ಲುವುದೇ ಇಲ್ಲ, ಅಷ್ಟು ಮಳೆ ನೋಡಿ. ಈಗ ನನ್ನ ಹಿಂದುಗಡೆ ಎಲ್ಲ ಮಳೆ ಉಂಟು. ಎಂತ ಮಾಡುದು, ಒಂದು ವೀಡಿಯೋ ಮಾಡುವ ಅಂತ ಬಂದರೆ ಸಹ ಹೀಗೆ ಅವಸ್ಥೆ. ಮಳೆ ಬೇಕು, ಆದರೆ ವೀಡಿಯೋ ಮಾಡಲಿಕ್ಕೆ ಮೊಬೈಲ್ ಇಟ್ಕೊಳ್ಳಿಕ್ಕೆ ಆಗುದಿಲ್ಲ ಮಾರ್ರೆ. ಏನು ನಿಮ್ಮ ಜೊತೆ ಮಾತಾಡ್ಬೋದು, ಆದರೆ ತೋಟ ಎಲ್ಲ ತೋರಿಸ್ಬೇಕಲ್ಲ ನಿಮಗೆ. ಹಾಗೆ ನಮಗೆ ಸಹ ಹಾಗೆ ತೋಟದ ಕೆಲಸ ಜಾಸ್ತಿ ಮಾಡಲಿಕ್ಕೆ ಬಿಡುವುದಿಲ್ಲ ಇದು ಮಳೆ. ಈಗ ನಾವೆಲ್ಲ ರೈನ್ ಕೋಟ್ ಎಲ್ಲ ಹಾಗೆ ಸ್ವಲ್ಪ ಮಾಡುದಾಯ್ತಾ. ಬೆಳಿಗ್ಗೆ ಎಲ್ಲಿಗೆ ಕೊಯ್ಲಿಕ್ಕೂ ಇಲ್ಲ, ಹಾಗೆ ಆಗಿದೆ. ಎಂತ ಮಾಡುದು, ಅವಸ್ಥೆ ಅಷ್ಟು ಉಂಟು. ನಿಮ್ಗೆ ಇಲ್ಲಿ ಕಾಣಿಸ್ತಾ ಉಂಟಾ ನನ್ನ ಕೈಯಲ್ಲಿ ಚಿನ್ನದ ಮಲ್ಲಿಗೆ? ನೋಡಿ ನೋಡಿ ಅಂತ ಎಷ್ಟು ಚಂದ ಅಲ್ವಾ ಇದು. ಈಗ ನಮ್ಮ ಮಂಗಳೂರು ಕಡೆಯ ಚಿನ್ನದ ಮಲ್ಲಿಗೆ. ನೀವಿಲ್ಲಿ ನೋಡ್ಬೋದು, ನಮ್ಮ ಕಡೆ ಹೀಗೆ ಧಾರಾಕಾರ ಮಳೆ ಬರ್ತಾ ಉಂಟು ನೋಡಿ ಅಂತೆ. ಹಾಗೆ ನಾನು ವಿಡಿಯೋ ಯಾಕೆ ಮಾಡ್ತಿಲ್ಲ ಅಂದರೆ, ಈ ಮಳೆಗೆ ಮೊಬೈಲ್ ಹೊರಗಡೆ ತಗೊಂಡು ಹೋದ್ರೆ ಉಂಟಲ್ಲ, ಮೊಬೈಲ್ ಎಲ್ಲ ಸ್ಟಕ್ ಆಗ್ತದೆ. ಅದಕ್ಕೋಸ್ಕರ ಜಾಸ್ತಿ ವಿಡಿಯೋ ಮಾಡಲಿಕ್ಕೆ ಆಗ್ತಾ ಇಲ್ಲ. ನೋಡಿ ಇಲ್ಲಿ ಎಲ್ಲ ಬೊಳ್ಳ ಹೋಗುದು ನೋಡಿ. ನೋಡಿ ನಮ್ಮ ಮಂಗಳೂರಲ್ಲಿ ಬರ್ತಾ ಉಂಟು ಮಳೆ, ಬೊಳ್ಳ ನೋಡಿ ಎಂತ ಬೊಳ್ಳ ಹೋಗ್ತಾ ಉಂಟು. ಆ ಬೊಳ್ಳದ ನಡುವೆ ನಾನು ನಿಮ್ಮ ಜೊತೆ ಮಾತಾಡ್ತಿದ್ದೇನೆ. ಹಾಗೆ ನಾನು ನಿಮಗೆ ವಿಡಿಯೋ ಮಾಡಲಿಕ್ಕೆ ಅಂತ ಹೋದೆ, ಅದು ಎಂತ ಮಳೆ ಅಂದರೆ ಮೊಬೈಲ್ ಎಲ್ಲ ಒದ್ದೆ ಆಗ್ತದೆ. ಈಗ ಕೆಲವರೆಲ್ಲ ಕೇಳ್ತಿದ್ದಾರೆ, ಏನಕ್ಕ ವಿಡಿಯೋ ಆಗ್ತಾ ಇಲ್ಲ ಅಂದರೆ, ಈ ಮಳೆಗೆ ನಾನು ಮೊಬೈಲ್ ಇಟ್ಕೊಂಡು ಹೇಗೆ ಹೋಗಲಿ ಅಲ್ವಾ? ನಿಮಗೆ ಅರ್ಥ ಆಗುತ್ತೆ ಅಂತ ಗೊತ್ತು ನನಗೆ, ಆದರೂ ಹೇಳೋದು. ಕೆಲಸ ಎಲ್ಲ ಮಾಡ್ಬೋದು, ಆದರೆ ನಮಗೆ ಮಳೆಗೆ ಮೊಬೈಲ್ ಇಟ್ಕೊಂಡು ಹೋಗುವ ಹಾಗಿಲ್ಲ ಅಲ್ವಾ? ಹಾಗೆ ಇವತ್ತು ನಾನೀಗ ಒಂದು 3 ಗಂಟೆ ಹೊತ್ತಿಗೆ ಮೊಬೈಲ್ ಇಟ್ಕೊಂಡು ಬಂದೆ ಆಯಿತಾ. ಮಳೆ ಎಲ್ಲ ಕಮ್ಮಿ ಇತ್ತು, ಆಗ ಸ್ಟಾರ್ಟ್ ಆಯಿತು ನೋಡಿ ಮಳೆ ಬರಲಿಕ್ಕೆ.
ಹಾಗೆ ಮತ್ತೆಂತ ಅಂದರೆ ಈಗ ವಿಶೇಷ ನಮ್ಮದು ತರಕಾರಿದೆಲ್ಲ ಗಿಡ ತೋರಿಸಬೇಕಿತ್ತು ನಿಮಗೆ ನಾನು, ಬೆಂಡೆಕಾಯಿದೆಲ್ಲ. ನೋಡುವ, ಈಗ ನಾನು ಟ್ರೈ ಮಾಡ್ತೀನಿ. ಹಾಗೆ ಮುಂಚಿನ ಬೆಂಡೆಕಾಯಿ ಎಲ್ಲ ಆಗ್ತಾ ಇತ್ತಲ್ವ, ಅದೆಲ್ಲ ಈಗ ಆಗ್ತಾ ಇಲ್ಲ, ಅದರದ್ದು ಟೈಮ್ ಆಯಿತು, ಅಂದರೆ ಆಯುಷ್ಯ ಮುಗೀತಾ ಬಂತು. ಹಾಗೆ ಬೇರೆ ಗಿಡ ಸಹ ನಾನು ಹಾಕಿದ್ದೇನೆ. ಹಾಗೆ ಸೋರೆಕಾಯಿದು ಬಳ್ಳಿ ಎಲ್ಲ ಹೋಗಿದೆ, ತುಂಬಾ ಚಂದ ಕಾಣ್ತಾ ಉಂಟು ಈಗ. ಹಾಗೆ ಮುಳ್ಳು ಸೌತೆ ಅದೆಲ್ಲ ತೋರಿಸುವಂತ ಹೊರಗಡೆ ಬಂದೆ ಆಯಿತಾ. ನೋಡುವ, ಈಗ ನಾನು ನಿಮಗೆ ಟ್ರೈ ಮಾಡ್ತೀನಿ ಸ್ವಲ್ಪ ಮಳೆ ಹೋದ ನಂತರ, ಓಕೆನಾ? ಮಳೆ ಸ್ವಲ್ಪ ನಿಂತಿತ್ತು, ನಾನೀಗ ಹೋಗ್ತಾ ಇದ್ದೀನಿ. ಬನ್ನಿ ಬನ್ನಿ, ಈ ಬೆಳ್ಳವನ್ನು ದಾಟ್ಕೊಂಡು ನಾವೀಗ ಹೋಗುವ. ಇದು ನಿಮಗೆ ನಾನು ತೋರಿಸಿದೆಲ್ಲ, ಇದೊಂದು ತಿಂಗಳಾಯ್ತಷ್ಟೇ ನೋಡಿ, ಚಪ್ಪರಕ್ಕೆಲ್ಲ ಮೇಲೆ ಹೋಗಿದೆ ಹೀರೆಕಾಯಿದ್ದು. ಇದು ನಾನು ಶಾರ್ಟ್ ವಿಡಿಯೋದಲ್ಲಿ ಕೂಡ ಹಾಕಿದ್ದೇನೆ ನೋಡಿ ಅಂತ. ಈಗ ಚಿಕ್ಕ ಚಿಕ್ಕ ಹೀರೆಕಾಯಿ ಸಹ ಆಗಿದೆ ನೋಡಿ. ಚಿಕ್ಕ ಚಿಕ್ಕ ಹೀರೆಕಾಯಿ ಸಹ ಆಗಿದೆ. ಇದೆಲ್ಲ ನೋಡುವಾಗ ತುಂಬ ಖುಷಿ ಆಗ್ತದೆ ನನಗೆ ನೋಡಿ. ಎಲ್ಲ ಹೂ ಸಹ ಹೋಗ್ತಾ ಇದೆ, ಹೀರೆಕಾಯಿ ಸಹ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ ಆಯಿತಾ. ಹಾಗೆ ಇಲ್ಲಿ ಬನ್ನಿ ನೋಡಿ, ಇದೆಲ್ಲ ನಮ್ಮ ಬೆಂಡೆಕಾಯಿದ್ದು. ಬೆಂಡೆಕಾಯಿದ್ದು ಆಯುಷ್ಯ ಮುಗೀತು ಪಾಪ. ಮನುಷ್ಯರ ಥರನ ಅದು ಹಾಗೆ ಅಲ್ವಾ. ಈಗ ಇದೆಲ್ಲ ನಾವು ಬೀಜಕ್ಕಿಟ್ಟು ಇಟ್ಟದ್ದು, ಅಂದರೆ ಇದೆಲ್ಲ ಎಂತ ಹೇಳ್ತಾರೆ, ಬೆಳೆದಿದೆ ತುಂಬಾ. ಇದು ಇನ್ನೂ ಬೀಜಕ್ಕಿಡುವಂಥದ್ದು. ನೆಕ್ಸ್ಟಿಗೆ ನಮಗೆ ಬೀಜ ಬೇಕಲ್ವ, ಹಾಗೆ ಬೆಂಡೆಕಾಯಿ ಎಲ್ಲ ಸ್ವಲ್ಪ ಗಿಡದಲ್ಲೇ ಬಿಟ್ಟದ್ದು. ಇದರಲ್ಲಿ ಇನ್ನೆಲ್ಲ ಆಗೋದು ಡೌಟು, ಆಗಲ್ಲ. ಹಾಗೆ ಇಲ್ಲಿ ಅಲಸಂದದ್ದು ಸಹ ಆಯುಷ್ಯ ಮುಗಿದಿದೆ ಕಾಣಬೇಕು ನೋಡಿ. ಇದೆಲ್ಲ ಗಿಡದಲ್ಲಿ ಬೀಜಕ್ಕೆ ಬಿಡುವಂಥದ್ದು. ಹಾಗೆ ಬನ್ನಿ, ಇದು ನಾನು ಮೊನ್ನೆ ನಿಮಗೆ ತೋರಿಸಿದ್ದೆ ಅಲ್ವಾ ಅರಶಿನದ್ದೆಲ್ಲ, ಚಿಕ್ಕ ಚಿಕ್ಕ ಗಿಡ ಇತ್ತಲ್ಲ ನೋಡಿ, ಈಗ ಇಷ್ಟು ದೊಡ್ಡದಾಗಿದೆ. ಇದು ನಾಗರ ಪಂಚಮಿ ಟೈಮ್ಗೆ ದೊಡ್ಡದಾಗ್ಬೋದು. ಆಗ ನಮಗೆ ಇದಕ್ಕೆ ನೋಡಿ ಆ ಕಡೆ ಸಹ ಉಂಟು. ಹಾಗೆ ಎಲೆ ಎಲ್ಲ ಸೇಲ್ ಮಾಡ್ತಾರೆ ಅಲ್ವಾ, ಆ ಟೈಮಿಗೆ ನಮಗೆ ದೊಡ್ಡದಾದರೆ ಸಾಕು. ಈಗ ಇನ್ನು ಶ್ರಾವಣದಲ್ಲಿ ಎಲ್ಲ ಬರ್ತದೆ ಅಲ್ವಾ. ನೋಡಿ ಇಲ್ಲಿ ನೋಡಿ ಅಂತ, ಇದೀಗ ನೆಲದ ಮೇಲೆ ಬಿಟ್ಟದ್ದು. ಇದಕ್ಕೆ ನಾವು ಕೋಳಿ ಗೊಬ್ಬರ ಹಾಕಿದ್ದೇವೆ ನೋಡಿ, ಇಲ್ಲಿ ಕಾಣ್ಬೋದು ಕೋಳಿ ಗೊಬ್ಬರ. ಇದು ಇದು ಸೋರೆಕಾಯಿದ್ದು, ಸೋರೆಕಾಯಿ ಬೀಜ ಹಾಕಿದ್ದು ನೋಡಿ. ಒಂದು ಎರಡು ಕೆಲವು ಕಡೆ ಉಂಟು ನೋಡಿ, ಇಲ್ಲಿ ಒಂದುಂಟು. ಹಾಗೆ ಸ್ವಲ್ಪ ಮುಂದೆ ಬಂದರೆ ನೋಡಿ ಇಲ್ಲಿ ಸಹ ಇನ್ನು ನಮಗೆ ಸೋರೆಕಾಯೇ ಸೋರೆಕಾಯಿ ಎಷ್ಟು ಸಹ. ಯಾರಿಗಾದರೂ ಬೇಕಿದ್ರೆ ಹೇಳಿ ಆಯಿತಾ, ಕಳಿಸಿಕೊಡುವ. ಎಲ್ಲಕ್ಕೂ ಕೋಳಿ ಗೊಬ್ಬರ ಹಾಕಿದ್ದು ನೋಡಿ.
ಕಾಯ್ದು ಹೋಗುವಾಗ ಬೇರೆ ಗಿಡ ಹಾಕಿದ್ವಿ ಅಲ್ವಾ, ಅದು ಅಷ್ಟೊಂದು ಚೆನ್ನಾಗಿ ಬರ್ತಾ ಇಲ್ಲ ಮಳೆಗೆ, ಏನಂತ ಗೊತ್ತಿಲ್ಲ. ನೋಡಿ ಇಷ್ಟಿಷ್ಟೇ ಬಂದಿದೆ, ಬರ್ಬೋದು ಇನ್ನು. ಬರ್ಬೋದಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದೊಂದು ತುಂಬ ಬೇಜಾರಾಗ್ತದೆ. ನಾನು ನಿಮಗೆ ತೋರಿಸ್ತಾ ಇದ್ದೆ ಅಲ್ವಾ, ಪಪ್ಪಾಯ ಗಿಡ ತುಂಬ ಮಳೆ ಬಂದ ಕಾರಣ ಕೊಳೆತು ಕೊಳೆತು ಹೋಗಿದೆ. ಇದು ಇನ್ನು ಸಾಯ್ತದೆ ಪಾಪ, ಏನು ಮಾಡಲಿಕ್ಕಾಗೋದಿಲ್ಲ. ಹಾಗೆ ಇಲ್ಲಿ ಸಹ ಉಂಟು ನೋಡಿ ಬೆಂಡೆಕಾಯಿದು ಗಿಡ. ಇಲ್ಲಿ ಸಹ ತುಂಬ ಹುಲ್ಲುಂಟು, ಎಷ್ಟು ತೆಗೆದರೂ ಬರ್ತಾ ಇರ್ತದೆ. ಇನ್ನೆಲ್ಲ ಮಿಷಿನಲ್ಲಿ ಕಟ್ ಮಾಡಿಸಬೇಕು. ಹಾಗೆ ಇಲ್ಲಿ ನೋಡಿ ಅಂತೆ, ಇದು ಮುಳ್ಳು ಸೌತೆದ್ದು, ಮುಳ್ಳು ಸೌತೆ ಗಿಡ. ಇನ್ನು ಮುಳ್ಳು ಸೌತೆಕಾಯಿ ಆದರೆ ತಿನ್ನೋದೇ ತೆಗೆದು ನೋಡಿ ಹೀಗೆ ಮೇಲ್ಗಡೆ ಹೋಗಲಿಕ್ಕೆ ಬಿಟ್ಟದ್ದು ಈ ಥರ. ಇದಕ್ಕೆ ಸಹ ಕೋಳಿ ಗೊಬ್ಬರ ಹಾಕಿದ್ದೆ ಈ ಸಾರಿ. ಮಳೆ ಸ್ವಲ್ಪ ಕಮ್ಮಿ ಆಯ್ತಾಯ್ತಾ. ನನ್ನನ್ನೆಲ್ಲ ಒದ್ದೆ ಮಾಡಿ ತುಂಬ ಮಳೆ ಬಂದು ಒಂದು ಅರ್ಧ ಗಂಟೆ ಕಾಯಿಸಿ ಈಗ ಹೊರಟೋಯ್ತು. ಹಾಗೆ ನಾನೀಗ ಬಂದೆ. ನಾನು ನಿಮಗೆ ಹೇಳ್ತಾ ಇದ್ದೆ ಅಲ್ವಾ ಚಿನ್ನದ ಮಲ್ಲಿಗೆ ಅಂತ. ಚಿನ್ನದ ಮಲ್ಲಿಗೆ ಏನಂತ ಹೇಳುವ ಹಾಗೆ ತರಕಾರಿದೆಲ್ಲ ನಾನು ಶೇರ್ ಮಾಡಿದೆ ನಿಮ್ಮ ಜೊತೆ. ಅಂದರೆ ತರಕಾರಿ ನಾನು ನೆಡ್ತಾ ಇರ್ತೀನಿ, ನೀವು ನೋಡ್ತಾ ಇದ್ದೀರಿ ಅದು ಎಷ್ಟು ಹೋಯಿತು, ಏನಾಯಿತು, ಎಷ್ಟು ದೊಡ್ಡ ಆಗಿದೆ ಎಲ್ಲ ತೋರಿಸಿದೆ ಅಲ್ವಾ. ನೋಡಿ ಎಲ್ಲ ಸಹ ಬುಡ ಮೊನ್ನೆ ನಾನು ಕ್ಲೀನ್ ಮಾಡಿಸಿದ್ದೇನೆ. ನನ್ನ ಹಿಂದ್ಗಡೆಯಿಂದ ಕಾಣಿಸ್ತದಲ್ಲ ಎಲ್ಲ ನಿಮಗೆ ನೋಡಿ ಅಂತೆ. ಬುಡ ಮಾತ್ರ ಕ್ಲೀನ್ ಮಾಡಿಸಿದ್ದು, ಮತ್ತು ಇಲ್ಲಿ ಎಲ್ಲ ನಾವು ಮಿಷಿನಲ್ಲೇ ಕಟ್ ಮಾಡೋದು. ಇದೆಲ್ಲ ಹುಲ್ಲು ಮಿಷಿನ್ ಉಂಟಲ್ವ, ಅದರಲ್ಲಿ ಕಟ್ ಮಾಡಿದರೆ ಆಯಿತು. ಎಲ್ಲದರ ಗಿಡ ಮಾತ್ರ, ಬುಡ ಮಾತ್ರ ಕ್ಲೀನಾಗಿದೆ, ನೋಡ್ಬೋದು ನೀವೆಲ್ಲ ಕಡೆ ನೋಡಿ ಎಲ್ಲ. ಹಾಗೆ ನಾನು ಅದಕ್ಕೆ ಯಾಕೆ ನಿಮಗೆ ಚಿನ್ನದ ಮಲ್ಲಿಗೆ ಅಂತ ಹೇಳಿದೆ ಅಂದರೆ, ನಮಗೆ ನೋಡಿ ಆವತ್ತು ನಾನು ತುಂಬ ಬೇಜಾರೆಲ್ಲ ಮಾಡ್ಕೊಂಡಿದ್ದೆ. ನಮಗೆ ಅಷ್ಟು ಹೂವು ಉಂಟು, ನಮಗೆ ರೇಟ್ ಸಿಗ್ತಾ ಇಲ್ಲ, ಚೆಂಡಿಗೆಲ್ಲ 100 ರೂಪಾಯಿ ಸಹ 100 ರೂಪಾಯಿ ಎಲ್ಲ ಬೀಳ್ತಾ ಇದೆ. ಒಂದು ಚೆಂಡಿಗೆ ನಮಗೆ 100 ರೂಪಾಯಿ ಬೀಳ್ತಾ ಇಲ್ಲ, ಅಟ್ಟಿಗೆ 200 ರೂಪಾಯಿ ಎಲ್ಲ 50 ರೂಪಾಯಿ ಎಲ್ಲ ಚೆಂಡಿಗೆ ಬೀಳ್ತಾ ಉಂಟಂತ ಹೇಳ್ತಾ ಇದ್ದೆ ಅಲ್ವಾ. ಅದೇ ಈಗ ನೋಡಿ ಎಷ್ಟು ರೇಟ್ ಆಗಿದೆ ಅಂದರೆ, ಒಂದು ಅಟ್ಟಿ ಅಂದರೆ 4 ಚೆಂಡು ಬರ್ತದೆ ಅಲ್ವಾ. ನಿಮ್ಗೆ ಗೊತ್ತು, ನಾನು ಅದ್ರ ವಿಷಯ ನಾನು ಹೇಳಿದ್ದೇನೆ, ನಿಮ್ಗೆ ಗೊತ್ತಿರ್ಬೋದು. ಮಲ್ಲಿಗೆಗೆ ನಮ್ಮದು ಉಡುಪಿ ಮಲ್ಲಿಗೆ ಅಲ್ವಾ, ಇದು ಶಂಕರ್ಪುರ ಮಲ್ಲಿಗೆ. ಈಗ ನಮಗೆ ಒಂದು ಚೆಂಡಿಗೆ 1000 ಬೀಳ್ತಾ ಉಂಟು. ಒಂದೊಂದು ದಿವಸ 1500, ಹಾಗೆ 800, ಇವತ್ತು 1050, ಆ ಥರ ಎಲ್ಲ ರೇಟ್ ಆಗ್ತಾ ಉಂಟಾಯ್ತಾ. ಅಂದರೆ ಚಿನ್ನದ ರೇಟೇ ಆಗಿದೆ ಈಗ ನಮ್ಮ ಮಲ್ಲಿಗೆಗೆ. ಆದರೆ ಏನು ಪ್ರಯೋಜನ ಇಲ್ಲ ಅಲ್ವಾ, ನಮಗೀಗ ಹೂವೇ ಆಗ್ತಾ ಇಲ್ಲ. ಅಂದರೆ ಮಳೆಗಾಲಕ್ಕೆ ಎಲ್ಲಿ ಸಹ ಜಾಸ್ತಿ ಹೂವಿಲ್ಲ, ನಮಗೆ ಒಂದು ಚೆಂಡು ಸಿಗ್ತಾ ಇಲ್ಲ. ಈಗ 100 ಗಿಡ ಉಂಟು ನೋಡಿ, ನಮಗೆ ಒಂದು ಚೆಂಡು ಹೂ ಸಿಗ್ತಾ ಇಲ್ಲ, ಈಗ ರೇಟ್ ಹಾಕ್ತಾ ಇದ್ದಾರೆ. ಅಂದರೆ ಮಲ್ಲಿಗೆ ಇಲ್ಲ ಅಂದರೆ ರೇಟ್ ಬೀಳ್ತದೆ, ಆದರೆ ಏನು ಮಾಡೋದು? ಹಾಗಾದರೆ ಮಲ್ಲಿಗೆಗೆ ಡಿಮ್ಯಾಂಡ್ ತುಂಬಾ ಉಂಟು, ಇಲ್ಲ ಅಂತೇನಿಲ್ಲ. ಆದರೆ ತುಂಬ ಇರುವಾಗ ಯಾರಿಗೂ ಬೇಡ, ಹಾಗೆ ಮಾಡ್ತಾ ಇದ್ದಾರೆ. ಇವತ್ತು ನಮಗೆ ಅಷ್ಟೆಲ್ಲ ರೇಟ್ ಇರುವಾಗ ನಮಗೆ ಹೂ ಇಲ್ಲ. ನಮಗೆ ಇವಾಗ ಒಂದು 4 ಚೆಂಡು ಇದ್ದರೂ ಸಾಕಾಗ್ತಿತ್ತು. ಅದು ಬಿಡಿ, ನಮಗೆ 2 ಚೆಂಡು ಇದ್ದರೂ ಸಾಕಾಗ್ತಿತ್ತಲ್ವಾ? 1000 ಅಂದರೆ ನಮಗೆ ಒಂದು 2 ಚೆಂಡಲ್ಲಿ 500 ರೂಪಾಯಿ ಆಗ್ತಿತ್ತು. ಅದೆಲ್ಲ ಇಲ್ಲ. ಈಗ ನಮಗೆ ಇವತ್ತು 3 ಸುತ್ತು, 3 ಸುತ್ತು ಅಂದರೆ ಒಂದು ಚೆಂಡು ಅಂದರೆ ಅರ್ಧ ಸುತ್ತಿತ್ತು ಇವತ್ತು ನಮಗೆ. ಅರ್ಧ ಚೆಂಡು, ಅರ್ಧ ಸುತ್ತಲ್ಲ, ಅರ್ಧ ಚೆಂಡು ಆಯಿತಾ? ಅರ್ಧ ಚೆಂಡು ಅಂದರೆ ಎಷ್ಟು ಬೀಳ್ಬೋದು ನಮಗೆ? ಒಂದು ಅರ್ಧ ಚೆಂಡಿಗೆ ಇವತ್ತೊಂದು 200 ರೂಪಾಯಿ ಎಲ್ಲ ಸಿಗ್ತದೆ, 150, 200 ಅಂತೂ ಸಿಗ್ಬೋದು. ಹಾಗೆ ಇರುವಾಗ ಏನಿಲ್ಲ. ಅದೇ ಒಂದು ವಿಷಯ ಹೇಳ್ತಾರಲ್ವ, ಮನುಷ್ಯ ಜೀವ ಇರುವಾಗ ಯಾರೂ ಕೇಳಲ್ಲ ಅವರನ್ನು. ಅವನು ಏನು ಮಾಡ್ತಾನೆ, ಅವನು ತಿನ್ನ ಉನ್ನ, ಸಾಲ ಎಷ್ಟು ಉಂಟು ಅವನಿಗೆ ಯಾರು ಕೇಳಲ್ಲ. ಸತ್ತ ನಂತರ ಎಲ್ಲರೂ ಬರ್ತಾರೆ, ಅಯ್ಯೋ ಅವನು ಹಾಗೆ ಮಾಡಬಾರ್ದಿತ್ತು ಮಾರ್ರೆ, ತುಂಬ ಒಳ್ಳೆ ಜನ ಶಾ ಅಂತ ಹೇಳ್ಕೊಂಡು. ಅದೇ ರೀತಿ ಆಗಿದೆ ಈಗ ನಮಗೆ ಏನೆಲ್ಲ ಇರುವಾಗ ತರಕಾರಿ ಆಗಿರ್ಬೋದು, ಮಲ್ಲಿಗೆ ಯಾರೂ ಕೇಳಲ್ಲ. ಏನಿಲ್ಲ ಅಂದರೆ ಎಲ್ಲ ರೇಟ್ ಹಾಕಿ ಕಾಯ್ತಾ ಇರ್ತಾರೆ. ಅದೇ ವಿಷಯ ಈಗ ನಮ್ಮ ಮಲ್ಲಿಗೆಗೆ ಚಿನ್ನದ ರೇಟ್ ಆಗಿದೆ ಅಂತ ಗೊತ್ತಾಯ್ತಲ್ಲ. ಹಾಗೆ ನಾನು ನಿಮ್ಮ ಜೊತೆ ಒಂದು ವಿಷಯ ಹೇಳಲಿಲ್ಲ ಆಯಿತಾ. ನನಗೆ ಹೇಳಬೇಕಂದ್ರೆ ನಾನು ವೀಡಿಯೋ ಜಾಸ್ತಿ ಮಾಡ್ತಾ ಇರಲಿಲ್ಲ ಅಲ್ವಾ, ನಿಮ್ಗೆ ಗೊತ್ತುಂಟು ಕಾರಣ ಮಳೆಯಿಂದಾಗಿ ನಾನು ವೀಡಿಯೋ ಮಾಡ್ತಿರಲಿಲ್ಲ. ನಾನೀಗ ಡೈಲಿ ಒಂದು ಸಂಜೆ 9:15 ಆಗ್ತದೆ. ಎಷ್ಟು ಬೇಗ ಅಂದರೂ ಎಲ್ಲ ಕೆಲಸ ಎಲ್ಲ ಆಗಬೇಕಲ್ಲ, ಮಗಳಿದ್ದು ಎಲ್ಲ ಆಗಿ ಅವಳನ್ನು ಮಲಗಿಸ್ತೀನಿ, ಒಮ್ಮೊಮ್ಮೆ ಎದ್ದಿರ್ತಾಳೆ. ಅದೆಲ್ಲ ಆಗಿ ನಾನು ಲೈವಿಗೆ ಬರುವಂಥದ್ದು. ಹಾಗೆ ನಾನೊಂದು 4-5 ದಿವಸದಿಂದ ಲೈವಿಗೆ ಬರ್ತಿದ್ದೇನೆ ಆಯಿತಾ. ಯಾರಾದರೂ ವಿಡಿಯೋ ನೋಡುವವರು ನಿಮ್ಗೆ ಗೊತ್ತಿಲ್ಲ ಅಂದರೆ ಬನ್ನಿ ಲೈವಿಗೆ, ಮಾತಾಡುವ ನಾವು, ಕೃಷಿ ಬಗ್ಗೆ ಆಗಿರ್ಬೋದು, ಹೀಗೆ ಏನಾದರೂ ಒಂದು ಮಾತಾಡುವ ಅಂತ. ಹಾಗೆ ಕೆಲವರೆಲ್ಲ ಕೇಳ್ತಿದ್ದಾರೆ ಲೈವಲ್ಲಿ ಬಂದು ಹೀಗೆ ಸಹ ನನಗೆ, ಅಕ್ಕ ನೀವು ಲೈವಿಗೆ ಬರುವ ಉದ್ದೇಶ ಏನು ಅಂತ. ಕೆಲವರಿಗೆ ಗೊತ್ತಿರುವುದಿಲ್ಲ ಅಲ್ವಾ, ಚಾನಲ್ ಇದ್ದವರಿಗೆ ಮಾತ್ರ ಗೊತ್ತಿರುತ್ತೆ, ಎಲ್ರಿಗೂ ಗೊತ್ತಿರಲ್ಲ ಅಲ್ವಾ. ಅದಕ್ಕೆ ನಾನು ಈ ವಿಡಿಯೋ ಮೂಲಕ ಹೇಳ್ತಿದ್ದೀನಿ. ನಾವು ಲೈವಿಗೆ ಬರುವುದು ಯಾಕೆ ಅಂದರೆ, ಈಗ ನಂದು 7 ತಿಂಗಳಾಯಿತು, ನಿಮ್ಗೆ ಗೊತ್ತಿರ್ಬೋದು. ನಂದು ಚಾನಲ್ ಸ್ಟಾರ್ಟ್ ಮಾಡಿದ್ದು ನಾನು ಜನವರಿಯಲ್ಲಿ. ಇನ್ನೊಂದು 4 ತಿಂಗಳು ತನಕ ನಮಗೆ ಟೈಮ್ 1 ವರ್ಷ ಅಲ್ವಾ, ಟೋಟಲ್ 1 ವರ್ಷ. 1 ವರ್ಷದಲ್ಲಿ ನಾವೀಗ ನಮಗೆ 1000 ಫ್ಯಾಮಿಲಿ ಅಂತಲೇ ನಾನು ಹೇಳೋದಲ್ವ, ಯಾವಾಗಲೂ ಫ್ಯಾಮಿಲಿ ಆಗಿರಬೇಕಂದ್ರೆ ನಮಗೆ ಸಬ್ ಮಾಡಿರಬೇಕು 1000 ಜನ. ಹಾಗೆ ನಮ್ಮ ವಿಡಿಯೋವನ್ನು ಅವರು 4000 ಗಂಟೆ ನೋಡಿರಬೇಕು. ಯಾರು ಆಗುತ್ತೆ ಟೋಟಲ್ ನಮಗೆ ಕೌಂಟಿಗೆ 4000 ಬರಬೇಕು. ನಂತರ ಯೂಟ್ಯೂಬ್ ಅವರಿಗೆ ನಮ್ಮದೊಂದು ಚಾನಲ್ ಇದೆ ಅಂತ ಗೊತ್ತಾಗುತ್ತೆ. ಅದು 1 ವರ್ಷದವರೆಗೆ ಎಷ್ಟೆಲ್ಲ ಆಗಬೇಕು. ಇಷ್ಟು ಆಗಲಿಲ್ಲ ಅಂದರೆ ಅದು ಇನ್ನೊಂದು ವರ್ಷಕ್ಕೆ ಜಂಪ್ ಆಗ್ತದೆ, ಆಗ ಎಲ್ಲ ಲೆಸ್ ಆಗ್ತದೆ, ನಮ್ಮದು ವಾಚಿಂಗ್ ಅವರೆಲ್ಲ ಲೆಸ್ ಆಗ್ತದೆ. ಪುನಃ ನಾವು ಶುರುವಿನಿಂದ ಮಾಡಬೇಕು. ಇಷ್ಟೆಲ್ಲ ನಾವೊಂದು ಚಿಕ್ಕ ಮಗುವಿನ ಥರ ಇದನ್ನು ಮಾಡಿರ್ತೀವಿ ಯೂಟ್ಯೂಬ್ ಅಂದರೆ. ಅದು ಮಾಡಿದ್ದವ್ರಿಗೂ ಗೊತ್ತುಂಟು, ಮಾಡಿಲ್ಲದವ್ರಿಗೂ ಕೆಲವರಿಗೆ ಗೊತ್ತಿರ್ತದೆ. ನನಗೆ ಮುಂಚೆನೇ ಗೊತ್ತಿತ್ತು.
ಹಾಗೆ ನಾನು ಹೇಳಿದ್ದು. ಅದಕ್ಕೋಸ್ಕರ ಈಗ ನಾವು ಲೈವ್ ಬರೋದು. ಲೈವ್ ಬಂದರೆ ಏನಾಗುತ್ತೆ ಅಂದರೆ, ನಮಗೆ ನೋಡಿ ಕೆಲವರಿಗೆಲ್ಲ ಗೊತ್ತಿರೋದಿಲ್ಲ, ಕೆಲವರೆಲ್ಲ ವೀಡಿಯೋ ನೋಡ್ತಿರ್ತಾರೆ, ಯಾರ್ದಪ್ಪ ಲೈವ್ ಅಂತ ಜಾಯ್ನ್ ಆಗ್ತಾರೆ. ಜಾಯ್ನ್ ಆಗೆಲ್ಲ ಮಾತಾಡ್ತಾರೆ. ಅವರಿಗೆ ನಮಗೆ ಇಷ್ಟ ಆದರೆ, ಅಂದರೆ ನಮ್ಮದು ಏನೋ ಕೃಷಿದಾಗ್ಬೋದು, ಏನು ಮಾತುಕತೆ ಇಷ್ಟ ಆದರೆ ಅವರು ನಮಗೆ ಸಬ್ ಮಾಡ್ತಾರೆ, ನಮಗೆ ಸಪೋರ್ಟ್ ಮಾಡ್ತಾರೆ. ಹಾಗೆ ನಮಗೆ ವಾಚ್ ಅವರ್ಸ್ ಸ್ವಲ್ಪ ಜಾಸ್ತಿ ಆಗ್ತದೆ. ಈಗ ಹೇಳಬೇಕಂದ್ರೆ ನನಗೆ ವಾಚ್ ಅವರ್ ಎಷ್ಟುಂಟು ಗೊತ್ತುಂಟು? ಒಂದು 600 ಚಿಲ್ಲರೆ ಅಷ್ಟೇ ಇರುವುದು. ಇನ್ನೂ 3,500 ವಾಚ್ ಅವರ್ ನನಗೆ ಆಗಬೇಕು. ಆ ಒಂದು ಕಾರಣಕ್ಕೋಸ್ಕರ ನಾನು ಅದೆಲ್ಲ ಮತ್ತು ಹಾಗೆ ನಿಮ್ಮ ಜೊತೆ ಸಹ ಮಾತಾಡಿದ ಹಾಗೆ ಸಹ ಆಗ್ತದೆ ಅಲ್ವಾ, ಹಾಗೆ ನಾನು ಲೈವಿಗೆ ಬರ್ತಾ ಇದ್ದೇನೆ. ಆದರೆ ತುಂಬ ಮಂದಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಲೈವಲ್ಲಿ, ನನಗೆ ಅಂತಲ್ಲ ಎಲ್ರಿಗೂ ಹಾಗೆ. ಪಾಪ ಹೆಚ್ಚಿನವರು ಬರ್ತಾ ಇದ್ದಾರೆ. ಈಗ ನಾನು ತುಂಬ ಜನರ ಲೈವ್ ನೋಡ್ತಾ ಇದ್ದೀನಿ, ಸಪೋರ್ಟ್ ಮಾಡ್ತೀನಿ, ಅವರು ನನಗೆ ಮಾಡ್ತಾ ಇದ್ದಾರೆ. ಆದರೆ ಇಡೀ ಕೆಲವುಂಟಲ್ಲ ಫೇಕ್ ಐಡಿ ಇಟ್ಕೊಂಡು ಬರ್ತಾರೆ, ಕೆಟ್ಟ ಕ್ರಿಮಿಗಳಂತಲೇ ಹೇಳಬೇಕು ನಾವು ಅವರಿಗೆ. ಮತ್ತು ಏನು ಹೇಳಲಿಕ್ಕೆ ಆಗ್ತದೆ, ಏನೋ ಒಂದು ಬ್ಯಾಡ್ ಕಮೆಂಟ್ ಹಾಕ್ತಾರೆ, ಹಾಗೆ ಹೋಗ್ತಾ ಇರ್ತಾರೆ ಆಯಿತಾ. ಅವರು ಎಣಿಸ್ತಾರೆ ಒಂದು ಏನು ಖುಷಿನೂ ಅಪ್ಪ ಅವರಿಗೆ, ಆ ದೇವರಿಗೆ ಗೊತ್ತು. ಒಂದು ಒಬ್ಬರಿಗೆ ಮನಸ್ಸಿಗೆ ನೋವು ಮಾಡಿ ಏನೋ ಒಂದು ಬ್ಯಾಡ್ ಕಮೆಂಟ್ ಆಗಿ ಅಂಥವರೆಲ್ಲ ಹೈಡೇ ಮಾಡಬೇಕು ನಾವು, ಮತ್ತೇನು ಮಾಡೋ ಹಾಗಿಲ್ಲ. ಏನಂದರೆ ನನಗೆ ಲೈವಲ್ಲಿ ಕೂತ್ಕೊಂಡು ಒಳ್ಳೆಯವ್ರ ಜೊತೆ ಮಾತಾಡೋದ ಕೆಟ್ಟವರಿಗೆ ಬೈಯೋದ ಅಂತ ಆಗೋದಿಲ್ಲ. ಇದು ನನ್ನ ಒಬ್ಬಳಿಗೆ ಅಲ್ಲ, ಎಲ್ರಿಗೂ ಬರ್ತದೆ. ಅದಕ್ಕೆ ನಾನು ಹೇಳಿದ್ದು, ಆದಷ್ಟು ಅಂಥವರೆಲ್ಲ ಸ್ವಲ್ಪ ನಮ್ಮ ಲೈವಿನಿಂದ ದೂರ ಇರಿ. ಏನೋ ಹೇಳ್ತಾರಲ್ಲ, ಕೆಟ್ಟವರಿಂದ ನಾವು ಆದಷ್ಟು ದೂರ ಇರಬೇಕಂತೆ. ನಮ್ಮದು ಲೈವ್ ಅಂದರೆ ಒಂದು ಒಳ್ಳೆ ಫ್ಯಾಮಿಲಿ ಥರ ಪಾಪ ಎಲ್ಲರೂ ಬರ್ತಾರೆ. ನಮಗೆ ತಂಗಿ ಆಗಿರ್ಬೋದು, ಅಕ್ಕಂದಿರು, ಅಮ್ಮಂದಿರು, ಹಾಗೆ ನಮ್ಮ ಫ್ಯಾಮಿಲಿಯಲ್ಲೂ ಜಾಯ್ನ್ ಆಗ್ತಾರೆ ಒಮ್ಮೊಮ್ಮೆ. ಹಾಗೆ ಯಾರಂದರೆ ಈಗ ಅಣ್ಣ ಅಕ್ಕ ಊಟ ಆಯಿತಾ, ಅಕ್ಕ ಏನು ತಿಂದ್ರಿ ಅಂತ ಎಲ್ಲ ಅಣ್ಣ ತಮ್ಮಂದಿರು ಬರ್ತಾರೆ. ಅಂಥವ್ರ ನಡುವೆ ಈ ಕೆಟ್ಟ ಒಂದು ಹುಳಿ ಇರ್ತದೆ ಅಲ್ವಾ, ವಿಷ ಅಂದರೆ ಅದು ಸ್ವಲ್ಪನೇ ಸಾಕು, ಅಂಥವು ಬರ್ತವೆ. ಅವುಗಳ ಅವರನ್ನು ನಾನು ರೆಸ್ಪೆಕ್ಟ್ ಯಾಕೆ ಕೊಡಬೇಕಲ್ಲ, ಅಂಥವು ಬರ್ತವೆ. ಅದಕ್ಕೆ ನಾನು ಹೇಳಿದ್ದು, ಯಾರಿಗಾದರೂ ಗೊತ್ತಿಲ್ಲ ಅಂದರೆ ನನ್ನ ಲೈವಿಗೆಲ್ಲ ಜಾಯ್ನ್ ಆಗಿ 9 ಗಂಟೆ ನಂತರ ಸಂಜೆ ಹೊತ್ತು ಮಾಡ್ತಾ ಇದ್ದೇನೆ. ಡೇ ಟೈಮ್ ನೋಡಬೇಕು ಇನ್ನೆಲ್ಲ, ನನಗೆ ಟೈಮ್ ಸಿಕ್ಕಿದರೆ ಅದು ಸಹ ಮಾಡ್ತೀನಿ ನಾನು. ಹಾಗೆ ನನಗೆ ಸಪೋರ್ಟ್ ಮಾಡಿ ಆಯಿತಾ, ನನಗೆ ತುಂಬಾ ನಿಮ್ಮ ಸಪೋರ್ಟ್ ಬೇಕು. ಒಂದು ವರ್ಷದಲ್ಲಿ ಏನಾದರೂ ಒಂದು ಆಗುತ್ತಂತ ಗೊತ್ತಿಲ್ಲ ನನಗೆ. ಅಂದರೆ ಯೂಟ್ಯೂಬ್ ನಾನು ಸ್ಟಾರ್ಟಿಂಗಿಂದಲೂ ಫ್ಯಾಷನ್ಗೆ ಅಂತ ಮಾಡಿದ್ದಲ್ಲ, ಆದರೆ ಈಗ ಯಾಕೋ ಮಾತಾಡೋಕೆಲ್ಲ ತುಂಬ ಖುಷಿ ಆಗ್ತದೆ, ಮನಸ್ಸಿಗೆ ಒಂದು ಸಮಾಧಾನ ಆಗ್ತದೆ ನಿಮ್ಮ ಜೊತೆ. ಹಾಗೆ ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ ಮಾಡಿ, ಮತ್ತು ಲೈವಿಗೆ ಸಹ ಜಾಯ್ನ್ ಆಗಿ, ಓಕೆನಾ? ಇಷ್ಟು ಹೇಳಿ ನಾನು ಇವತ್ತಿನ ವಿಡಿಯೋ ಲಾಸ್ಟ್ ಮಾಡ್ತೀನಿ. Thank you so much.